ಹಾಯ್ ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಅರಿವು ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತು ನಾವು ಸಂಡೂರಿಗೆ ಹೋಗ್ತಾ ಇದ್ವಿ.
ಕೆರಿ ಇದೆ.
ಸಂಡೂರಿನಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲ ರಸ್ತೆಗಳು ಮತ್ತು ಸ್ಥಳಗಳನ್ನು ಈ ಒಂದು ವಿಡಿಯೋ ಮೂಲಕ ನಿಮಗೆ ತೋರಿಸಲು ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ.
ಇದ್ರ ಈ ಊರ ಹೆಸರು ನಮಗೆ ಕರೆಕ್ಟ್ ಆಗಿ ನೆನಪಿಲ್ಲ. ಹೋಗ್ಲಾಪುರ ಹೋಗ್ಲಾಪುರ ಹೋಬಳಿ ಬರ್ತದೆ.
ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಬನ್ನಿ.
ಹೌದು ನೋಡಿ ಹೆಂಗೈತೆ ಪಿಚ್ಚಿ ಹೋಗ್ಲಾಪುರ ಕೆರೆ ಇದು.
ಹಿಂಗ್ ಹೋಗ್ಬೋದು ಹಿಂಗೆ.
ಮರನ್ಬೆಳೆ ಅಲ್ಲಿಂದ ಹೋಗತ್ತಲ್ಲ.
ಅಲ್ಲ, ಇದಕ್ಕೆ ಹೋಗೈತಿ ವರದಾಪುರ.
ಹಾ ಹಾ ಅದೇ ಮತ್ತೆ ಮರನ್ಬೆಳೆ ಶೇಂಗಾ ಕಬ್ಬು ಲೈಟ್ ಆಗಿ ಇದು ಪಕ್ಷಿ ಧಾಮ ಇದ್ದಂಗೆ ಇದು. ಯಾಕಂದ್ರೆ ಇದು ಗಿಡಗಳು ಕಡಿಮೆ ಬೆಳೆದವು ಅಷ್ಟೇ. ಸಂತ ಇದು ಆಲದ ಮರ ಐತ್ ನೋಡಲ್ಲಿ ಕಾಣ್ತತಲ್ಲ.
ಹ್ಮ್
ಅವಾಗ ನಾವು ಬಂದಿದ್ವಲ್ಲ, ಅವಾಗ ಎಷ್ಟೈತೋ ಇವಾಗೂ ಅಷ್ಟೇ ಐತ ಅದು.
ಈಗ ಅಷ್ಟೇ ಐತೆ.
ಸ್ವಲ್ಪ ಬದಲಾವಣೆ ಸ್ವಲ್ಪ ಇಲ್ಲ ಅದ್ರಾಗ.
ಅಷ್ಟಲ್ಲ ಅಂತ ಅದು ದೊಡ್ಡದು ಅಲ್ಲೇ ಬೆಳದ್ ನಿಂತ್ಬಿಡೋದು ಅದು.
ಹಾ, ಇದು ಒಂದು ಹಿಸ್ಟ್ರಿನೇ ಐತಿ.
ನೀರ್ ತೋರ್ಸು, ನೀರ್ ತೋರ್ಸು, ನುಗ್ಲಿ ಇರೋದು.
ಹಾ, ಅಲ್ಲ ಹಿಸ್ಟ್ರಿನೇ ಐತಿ ನೋಡಿ ಇದಕ್ಕ ಆಲದ ಮರಕ್ಕ.
ನಿಂತ್ಬಿಡೋದು ನೋಡು, ಅದೇ ಒಂದ್ ಲೆಕ್ಕಕ್ಕೆ.
ಬಾಬಾ ಇಲ್ಲಿ ನೋಡು ಇರೋದು, ಇಲ್ಲಿ ನೋಡು ಇದು ಇರೋದು ಆಲದ ಮರ.
ಅಲ್ಲ, ಕೆರೆ ಗೊತ್ತ
ಹಾ, ಒತ್ತುವರಿ ಮಾಡಿದ್ರು. ಹಾ, ಇದೆಲ್ಲ ಅದೇ ಕಬ್ಬು, ಗುಡ್ಡಗಳು, ನೀರುಗಳು.
ಹೌದಾ?
ಹೌದಾ?